ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಹೇಳ್ತಾ ಇದ್ದೀನಿ, ಇವಾಗ ತಾಕತ್ತಿದ್ರೆ ಅವ್ರಿಗೆ ನಾನು ಪ್ರಮಾಣ ಮಾಡ್ತೀನಿ. ಅದೇ ಸರ್ವಯೋಗೇಂದ್ರ ಸ್ವಾಮಿ ದೇವಸ್ಥಾನ ನಮ್ಮ ಪಾಪಾಗ್ನಿ ಮಠದಲ್ಲಿ ಕರ್ಪೂರ ಅಂಟಿಸ್ತೀನಿ. ಆ ಟೋಟಲಿ ಫ್ಯಾಮಿಲಿ ಬಂದು ಅವನ ಸಿದ್ಧಾಚಾರಿ ಮತ್ತು ಅಶ್ವತ್ಥಾಚಾರ್ಯ ಬಂದು ಕರ್ಪೂರ ಅಂಟಿಸ್ಲಿ, ನಾನೇ ಅಂಟಿಸ್ತೀನಿ. ಏನು ಅವ್ಯವಹಾರ ನಾವು ಮಾಡಿಲ್ಲ ಅಂತ ಅಂಟಿಸ್ತೀವಿ. ಅವ್ರ ತಾಕತ್ತಿದ್ದು ಬಂದು ಅಂಟಿಸ್ತೀನಿ. ಸರಿ.
ಜುಲೈ ಹದಿನೆಂಟರಂದು ಶ್ರೀ ಶರಭಯೋಗೇಂದ್ರ ಸ್ವಾಮಿಯವರ ಮುನ್ನೂರ ಏಳನೇ ಆರಾಧನಾ ಮತ್ತು ರಥೋತ್ಸವ. ಶ್ರೀ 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 ದಕ್ಷಿಣ ಕಾಶಿ ಪಂಚನಂದಿ ಮಹಾಪುಣ್ಯಕ್ಷೇತ್ರ ಪಾಪಾಗ್ನಿಮಠ ಚಾರಿಟೇಬಲ್ ಟ್ರಸ್ಟ್ ಕಳವಾರ ಗ್ರಾಮ ಹಾಗೂ ಶ್ರೀ ವಿಶ್ವಕರ್ಮ ಸಂಘ ಚಿಕ್ಕಬಳ್ಳಾಪುರ ವತಿಯಿಂದ ಜುಲೈ ತಿಂಗಳ ಹದಿನೆಂಟು ಶುಕ್ರವಾರದಂದು ಶ್ರೀ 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 ಶರಭಯೋಗೇಂದ್ರ ಸ್ವಾಮಿಯವರ ಮುನ್ನೂರ ಏಳನೇ ಆರಾಧನಾ ಮತ್ತು ರಥೋತ್ಸವ ಪಂಚನಂದಿ ಮಹಾಪುಣ್ಯಕ್ಷೇತ್ರ ಪಾಪಾಗ್ನಿ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪಾಪಾಗ್ನಿ ಮಠ ಟ್ರಸ್ಟ್ ಅಧ್ಯಕ್ಷರಾದ ಎನ್ ಹೆಂಜಾರಾಚಾರಿ ತಿಳಿಸಿದರು. ಗುರುವಾರ ನಗರದ ಪತ್ರಕರ್ತರ ಭವನದಲ್ಲಿ ಆರಾಧನಾ ಹಾಗೂ ರಥೋತ್ಸವದ ಬಗ್ಗೆ ಮಾಹಿತಿ ನೀಡಲು ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧಾರ್ಮಿಕ ಕಾರ್ಯಕ್ರಮಗಳ ಆರಂಭ ಜುಲೈ ಹದಿನೇಳು ಗುರುವಾರದಂದು ಆಗಲಿದ್ದು, ಅಂದು ಬೆಳಗ್ಗೆ ಆರಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗಣಪತಿ ಪೂಜೆ, ಪುಣ್ಯವಾಚನ, ತೀರ್ಥಗ್ರಹಣ, ದಶಶಾಂತಿ ಜೊತೆಗೆ ಸಂಜೆ ಕಾಶಿ ವಿಶ್ವನಾಥ ದೇವರಿಗೆ ರುದ್ರಾಭಿಷೇಕ, ಅಷ್ಟದಿಗ್ಬಾಲಕರಾಧನೆ, ನೈವೇದ್ಯ, ಪ್ರಧಾನ ಕಳಶಾರಾಧನೆ, ಮಹಾನ್ಯಾಸಪೂರ್ವಕ ಅಭಿಷೇಕ, ಅಗ್ನಿ ಪ್ರತಿಷ್ಠಾಪನೆ, ಶರಭ ಯೋಗೇಂದ್ರ ಸ್ವಾಮಿ ಮಹಾಮಂತ್ರ ಹೋಮ, ಮಂಗಳಾರತಿ ನಡೆಯಲಿದೆ. ಇನ್ನು ಹದಿನೆಂಟರ ತಾರೀಕರಂದು ಶುಕ್ರವಾರ ಸುಪ್ರಭಾತ ದ್ವಾರ ಪೂಜೆ, ಗಣಪತಿ ಪೂಜೆ, ಕಲಶೋತ್ಸವ, ಕಲಶ ಪ್ರತಿಷ್ಠಾಪನೆ, ಶರಭ ಯೋಗೇಂದ್ರ ಸ್ವಾಮಿ ರುದ್ರಲಿಂಗಕ್ಕೆ ಕಾಶಿ ವಿಶ್ವನಾಥ ದೇವರಿಗೆ ಪಂಚಾಮೃತ ಅಭಿಷೇಕ, ದುರ್ಗಾ ಹೋಮ ಹಾಗೂ ಮಧ್ಯಾಹ್ನ ಹನ್ನೆರಡಕ್ಕೆ ಪೂರ್ಣಾಹುತಿ, ಮಹಾ ಮಂಗಳಾರತಿ, ಪ್ರಸಾದ ವಿನಿಯೋಗ, ರಾತ್ರಿ ಎಂಟಕ್ಕೆ ಭಗವತ್ಪಾದಕರಿಂದ ತತ್ವಾತೀತ ಭಜನೆ ನಡೆಯಲಿದೆ. ಎರಡು ದಿನಗಳ ಕಾಲ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಹೇಳಿದರು.
ಮಾಡೋದಕ್ಕೆ ನಮ್ಮ ಅಪ್ಪನಾಸ್ತಿನ ಮಾಡ್ಕೊಳ್ಳೋದಕ್ಕೆ ನಾವು ಅಲ್ಲಿ ಮಾಡ್ಕೊಳಕ್ ನಮ್ಮ ಅಪ್ಪನಾಸ್ತಿನ ಅದು ಸರ್.
ಯಾರು ಮಾಡೋಕ್ಕಾಗಲ್ಲ ಅದು.
ನಮ್ಮ ಜನಾಂಗದವರು ಎಷ್ಟು ಕಷ್ಟ ಬಿದ್ದು ಮಸ್ಕಟ್ಟು ನಮ್ಮ ಧೂಳನ್ನ ಇದು ಮಾಡಿಬಿಟ್ಟು ಗ್ರಾಮ್ ಗ್ರಾಮ್ ಬಂಗಾರ ಮಾರ್ಬಿಟ್ಟು ಆತ ಪ್ರಾಪರ್ಟಿ ಆಸ್ತಿ ಮಾಡಿರೋದು ಯಾರು ಮಾಡ್ಕೊಳಕ್ಕಾಗಲ್ಲ.
ಮಸ್ಕಟ್ ಧೂಳು ಧೂಳನ್ನ ಸೋರ್ಬಿಟ್ಟು ಕೊಂಡ್ಕೊಂಡಿರೋದು.
ಯಾರ ಅಪ್ಪನ ಆಸ್ತಿ ಯಾರು ಮಾಡ್ಕೊ ಪಾಪಾಗ್ನಿ ಮಠ ಬಹಳ ಪಾಪಾಗ್ನಿ ಮಠ ಬಹಳ ವಿಶೇಷವಾದ ಜಾಗ, ಅಗ್ನಿ ಜಾಗ.
ಕಟ್ಟೆಗಳಲ್ಲಿ ಕುಸಿಲಲ್ಲಿ ಹಾಕೊಂಡು ಹೋಗಿ ತೊಳೆದ್ಬಿಟ್ಟು ಬಂಗಾರ ಮಾಡಿ.
ಅದ್ರಲ್ಲಿ ಯಾರು ಇವಾಗ ನಾನು ಇವಾಗ ಹೇಳ್ತಾ ಇದ್ದೀನಿ, ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ಇವಾಗ ತಾಕತ್ತಿದ್ರೆ ಅವ್ರಿಗೆ ನಾನು ಪ್ರಮಾಣ ಮಾಡ್ತೀನಿ. ಅದೇ ಸರ್ವಯೋಗೇಂದ್ರ ಸ್ವಾಮಿ ದೇವಸ್ಥಾನ ನಮ್ಮ ಪಾಪಾಗ್ನಿ ಮಠದಲ್ಲಿ ಕರ್ಪೂರ ಅಂಟಿಸ್ತೀನಿ. ಆ ಟೋಟಲಿ ಫ್ಯಾಮಿಲಿ ಬಂದು ಅವನ ಸಿದ್ಧಾಚಾರಿ ಮತ್ತು ಅಶ್ವತ್ಥಾಚಾರ್ಯ ಬಂದು ಕರ್ಪೂರ ಅಂಟಿಸ್ಲಿ, ನಾನೇ ಅಂಟಿಸ್ತೀನಿ. ಏನು ಅವ್ಯವಹಾರ ನಾವು ಮಾಡಿಲ್ಲ ಅಂತ ಅಂಟಿಸ್ತೀವಿ. ಅವ್ರ ತಾಕತ್ತಿದ್ದು ಬಂದು ಅಂಟಿಸ್ತೀನಿ.
ತ- ಕರ್ಪೂರ ನೀವೇ ಬನ್ನಿ, ವಿಡಿಯೋ ಒಂದಿನ ಫಿಕ್ಸ್ ಮಾಡಿ ಅವರು ಕರಿತೀವಿ, ಆ, ನಾವು ಹಾರ ಹಾಕೊಂತೀವಿ. ನಾವೇನು ನಮ್ಮ ಹೊಸ ಕಂಪ್ನಿ, ನಮ್ಮ ಜನಾಂಗದವರಾಗ್ಲಿ ಯಾರೇ ಆಗ್ಲಿ ಅವ್ಯವಹಾರ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಆ, ಕರ್ಪೂರ ಅಂಟಿಸ್ತೀವಿ. ಅವ್ರು ಆಡ್ಸಕ್ ತಾಕತ್ತಿದ್ದ ಕೇಳಿ ಸ್ವಾಮಿ.
ಉತ್ಸವ ಸಮಿತಿ ಅಧ್ಯಕ್ಷರಾದ ನವೀನ್ ಕುಮಾರ್ ಮಾತನಾಡಿ, ಶ್ರೀ ಕ್ಷೇತ್ರ ಪಾಪಾಗ್ನಿ ಮಠ ಪ್ರಾಚೀನ ಕ್ಷೇತ್ರವಾಗಿದ್ದು, ಇಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿ ಹಾಗೂ ಅನ್ನಪೂರ್ಣಾದೇವಿ ವಿಶೇಷ ರೂಪದಲ್ಲಿದ್ದು, ಶ್ರೀ ಕ್ಷೇತ್ರ ಗುರು ಪರಂಪರೆ ಹಾಗೂ ಭಕ್ತರ ಆರಾಧ್ಯ ದೈವರಾಗಿದೆ. ಆಷಾಢ ಬಹುಳ ಅಷ್ಟಮಿ ದಿನದಂದು ಶರಭಯೋಗೇಂದ್ರ ಸ್ವಾಮಿ ಸಜೀವ ಸಮಾಧಿಯಾದ ದಿನವಾಗಿದ್ದು, ವಿಶ್ವಕರ್ಮ ಕುಲ ಬಾಂಧವರು ಪ್ರತಿ ವರ್ಷ ಸ್ವಾಮಿ ಅವರ ಆರಾಧನೆಯನ್ನ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದು, ಪ್ರಸ್ತುತ ವರ್ಷವೂ ಗುರುವಂದನ ಆರಾಧನಾ ಹಾಗೂ ರಥೋತ್ಸವ ನಡೆಯಲಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಸಮೇತ ಸುತ್ತಮುತ್ತಲಿನ ಜಿಲ್ಲೆಯ ಸಹಸ್ರಾರು ಭಕ್ತರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಶ್ರೀ ನಾರಾಯಣಸ್ವಾಮಿ, ಶ್ರೀ ಪರದೇಶಿ ಸ್ವಾಮಿ, ಪಾಪಗ್ನಿ ಮಠ ಟ್ರಸ್ಟ್ ಉಪಾಧ್ಯಕ್ಷ ಮಂಜುನಾಥಾಚಾರಿ, ಗೌರವಾಧ್ಯಕ್ಷ ಬಾಲಕೃಷ್ಣಾಚಾರಿ, ಸಂಚಾಲಕರಾದ ಸುಬ್ರಹ್ಮಣ್ಯಾಚಾರಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಹಳೆ ಕಮಿಟಿಯಲ್ಲಿ ಐದು ಜನ ಇದ್ದಾರೆ, ರಾಜೀನಾಮೆ ಒಂದು ಮೂರು ಜನ ಕೊಟ್ಟರು. ಟೋಟಲ್ ಆ ಕಮಿಟಿ ಫಾರ್ಮೇಶನ್ ಆಗಿ ಟ್ರಸ್ಟ್ ಅಮೆಂಡ್ಮೆಂಟ್ ಆಯಿತು. ಇವಾಗ ಹನ್ನೊಂದು ಜನ ಮೆಂಬರ್ಸು ಎಲ್ಲ ಇದ್ದೀವಿ. ನಾವೇನ ಅಲ್ಲಿ ಕಾರ್ಯಚಟುವಟಿಕೆಗಳೇನು ಮಾಡಕ್ ಹೋದ್ರೆ ಅಟ್ರಾಸಿಟಿ ಕೇಸ್ ಹಾಕ್ಸ್ತಾನೆ. ಇದು ಇದೇ ಸಿದ್ಧಾಚಾರಿ ನಮ್ಮ ಮೂರು ಜನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ದಾರೆ. ಸುಬ್ರಹ್ಮಣ್ಯಾಚಾರಿ ಮೇಲೆ, ನನ್ನ ನನ್ನ ಮೇಲೆ, ಆಮೇಲೆ ಮಧುಸೂದನಾಚಾರಿ ಮೇಲೆ ಹಾಕ್ಸ್ತಾನೆ. ಜನಾಂಗಕ್ಕೆ ಈ ತರ ಕಿರುಕುಳ ಕೊಟ್ಟಾಗ ನಮ್ಮ ಜನಾಂಗಕ್ಕೆ ಏನ್ ಅನ್ಸುತ್ತೆ? ಅವ ನಾವೇನ್ ಮಾಡಿ, ನಮ್ಮ ಹುಡುಗರು ಅವಾಗೆಲ್ಲ ನಾವೇನ್ ನಾವು ಹೋಗ್ತಾ ಇದ್ವಿ ಮಠದ ಹತ್ರ, ಫಂಕ್ಷನ್ ಮುಗಿಸ್ಕೊಂತ ಇದ್ದು ಬರ್ತಾ ಇದ್ವಿ ಅಷ್ಟೇ ಹೊತ್ತು. ಆಮೇಲೆ ಎಲ್ಲಾ ಜನಾಂಗ ನಮ್ಮ ಟೋಟಲ್ ನಮ್ಮ ಎಲ್ಲಿ ನಮ್ಮ ತಾಲೂಕಲ್ಲಿರೋರೆಲ್ಲ ಸೇರಿ ನೀವು ಸಪ್ರೇಟ್ ಕಮಿಟಿ ಮಾಡಿ ನೀವು ಇರಬೇಕು ಅಂತ ಹೇಳಿದಕ್ಕೆ ಇವತ್ತು ನಾವು ಅಷ್ಟು ಮಾತ್ರ ಇಂಪ್ರೂವ್ಮೆಂಟ್ ಆಗುತ್ತೆ. ಇದುವರೆಗೂ ಪಾಪಾಗ್ನಿ ಮಠ ಅಂತ ನಿಮ್ಗೆ ಆಗ್ಲಿ ಪತ್ರಕರ್ತರಿಗೆ ಆಗ್ಲಿ ಯಾರನ್ನ ಪ್ರಚಾರ ಮಾಡಿದ್ರಾ? ಇದುವರೆಗೂ ಮಾಡಿಲ್ಲ. ಇನ್ನು ನಾವು ಹೊಸ ಕಮಿಟಿ ಬಂದ್ಮೇಲೆ ಪಾಪಾಗ್ನಿ ಮಠ ಹೆಂಗೈತೆ, ಮ- ವೀರಬ್ರಹ್ಮೇಂದ್ರ ಹದಿನಾಲ್ಕು ವರ್ಷ ಇಲ್ಲಿ ಆ, ಬೆಳೆದಿದ್ದಾರೆ ಅಂತ ಗೊತ್ತಾಗ್ತೈತೆ. ಅದರಿಂದ ನಾವು ಹೊಸ ಟ್ರಸ್ಟು ಅಂಜನಾಚಾರ್ಯವರು ಅಧ್ಯಕ್ಷ ಆದಾಗಿಂದ, ನಾವು ಹೊಸ ಕಮಿಟಿಯ ಬಂದಾಗಿಂದ ಪಾಪ ಪಾಪಾಗ್ನಿ ಮಠ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ವಿ, ಪ್ರಚಾರಕ್ಕೂ ಬಿಟ್ಟಿದ್ದೀವಿ. ಎಲ್ಲ ಜನ ಬಂದು ಜನಸ್ತೋಮ ಬರ್ತಾ ಐತೆ. ಇವಾಗ ಈಶಾ ಫೌಂಡೇಶನ್, ಈಶಾ ಅವ್ರದ್ದು K S B K S bus ಒಂದು ಬಿ ಎಂ ಟಿ ಸಿ ಬಸ್ನ ಒಂದು ಮೂರು ದಿನ ಶನಿವಾರ ಭಾನುವಾರ ಅದು ಬಿಟ್ಟಿದ್ದೀವಿ. ಇಂಪ್ರೂವ್ಮೆಂಟ್ಗೆ ಇವಾಗ ನಾಂದಿ ಆಗ್ತಾ ಇದೆ. ಆ ನಾಂದಿನ ಏನೇ ಆಗಲಿ ಮುಟ್ಕ ಮುಟ್ಕ ಮಾಡಬೇಕು ಅಂತೇಳಿ ಇವರು ಫ್ಯಾಮಿಲಿ ನಾಲ್ಕೇ ನಾಲ್ಕು ಜನ ಫ್ಯಾಮಿಲಿ ಅವ್ರ ಮ- ಅಣ್ಣ ತಮ್ಮಂದ್ರೆ ಫಸ್ಟ್ ಬರ್ತಾರ ವಿನಃ ಇನ್ಯಾರು ಅವ್ರ ಜೊತೆ ಬರಲ್ಲ. ಇವಾಗ ನಮ್ಮ ಕಂಪ್ನಿ ಜೊತೆಯಲ್ಲಿ ಟೋಟಲಿ ತಾಲೂಕಲ್ಲಿರೋ ಜನ, ಡಿಸ್ಟಿಕ್ ಅಲ್ಲಿರೋ ಜನಾಂಗದವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಇಷ್ಟು. ಇವಾಗ ಏನಾಗೋಗ್ಬಿಟ್ಟೈತೆ, ಮೂವತ್ತು ವರ್ಷದಿಂದ ಆತನ ಪಾರ್ಕಿಂಗ್ ಕೇಳಿಲ್ಲ ನಾವು, ಆ ಮಠದಲ್ಲಿ ಜ- ಜ- ಇದು ಡೊನೇಷನ್ ಯಾರಿಗೆ ಬಂತಂತ ಕೇಳಿಲ್ಲ. ನಾವು ಯಾಕೆ ಕೇಳಿಲ್ಲ, ನಾವು ಬೇಕಿರ್ಲಿಲ್ಲ.
ಯಾಕೆ ಕೇಳಲಿಲ್ಲ?
ನಾವು ಯಾಕೆ ಒಂದು ಸರ್, ಏನಾಗುತ್ತೆ, ನಾವು ಯಾರನ್ನ ಒಬ್ರು ಹುಡುಕಿದ್ರೆ ನೋಡಿ ನಮ್ಮ ಮೇಲೆ ಇವಾಗ ನಾವು ಅಟ್ರಾಸಿಟಿ ಕೇಸ್ ಹಾಕ್ಸ್ಕೊಂಡು ನಾವು ಮುಂದೆ ಬರ್ತಾ ಇದೀವಿ.
ಅಲ್ಲ ಸರ್, ಸಾರ್ವಜನಿಕರು ಅಲ್ವಾ? ನೀವು ಕೇಳಬೇಕಾಗಿತ್ತಲ್ಲ. ನೀವು ಪ್ರಶ್ನೆ ಮಾಡ್ಬೇಕಾಗಿತ್ತಲ್ಲ ನೀವು.
ಕೆಲವರು ನಮ್ಮಂಗೆ ಧೈರ್ಯ ಇಲ್ಲ, ಏನಾಗೋಗ್ಬಿಡುತ್ತೆ, ಭಯ ಬೀಳ್ತಾರೆ. ಅಲ್ಲಿ ಕಂಡು ಬಿಟ್ಟಿದ ತಕ್ಷಣ ನಮ್ಮ ಹುಡುಗರೆಲ್ಲ ಸುಮ್ಮನೆ ಆಗ್ಬಿಡ್ತಾರೆ. ಇವಾಗ ನಾವು ಎದುರಿಸ್ತಾ ಇದ್ದೀವಿ, ಎದುರಿಸಿ ನಾವು ನಿಂತ್ಕೊಂಡಿದೀವಿ.
ಯಾಕೆ ಬಾಪ?
ಏನೋ ಒಂದ್ ಥರ ಕಾರ್ಯಕ್ರಮ, ಆ, ಒಂದು ಒಳ್ಳೆ ಆ, ಅಭಿವೃದ್ಧಿ ಮಾಡಬೇಕು, ಒಳ್ಳೆ ಪುಣ್ಯಕ್ಷೇತ್ರ ಮಾಡಬೇಕು, ಎದುರಿಸೋದಕ್ಕೆ ಈ ತರ ನಮ್ಗೆ ಕಿರುಕುಳ ಮಾಡ್ತಾ ಇದ್ದಾರೆ. ಆ, ಅದರಿಂದ ಇದು ಹಿಂಗೆ ಬೆಳಿಬಾರ್ದು.